ಕ್ರಿಸ್ತನನ್ನ ಹಿಂಸೆಪಡಿಸಿ ಶಿಲುಬೆಗೇರಿಸಿದ್ದು. ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಲ್ಲಿ ಕುಷ್ಠರೋಗಿಯಾಗಿದ್ದ ಸೀಮೋನನ ಮನೆಯಲ್ಲಿ ಯೇಸು ಸ್ವಾಮಿ ಇಸ್ಕಾರಿಯತ್ ಯೂದನನ್ನ ಬಹಿರಂಗವಾಗಿ ಖಂಡಿಸಿದ ನಿಮಿತ್ತವಾಗಿ ಮುಯಿ ತೀರಿಸಿಕೊಳ್ಳುವಂತೆ ಯೇಸು ಸ್ವಾಮಿಯನ್ನ ಧಾರ್ಮಿಕ ನಾಯಕರಿಗೆ ಹಿಡಿದುಕೊಟ್ಟನು. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಯೂದ ಧಾರ್ಮಿಕ ನಾಯಕರು ಮತ್ತು ರೋಮ್ ಸರ್ಕಾರ ಅಧಿಕಾರಿಯಾದ ಪಿಲಾತನು, ಅಂದರೆ ಸಭೆ ಮತ್ತು ರಾಜಕೀಯ ಒಟ್ಟಾಗಿ ಸೇರಿಕೊಂಡು ಸುಳ್ಳು ಸಾಕ್ಷಿಯನ್ನ ಸೃಷ್ಟಿ ಮಾಡಿ ಪ್ರವಾದನೆಯಲ್ಲಿ ಮುಂತಿಳಿಸಿದಂತೆ ಕ್ರಿಸ್ತನನ್ನ ಶಿಲುಬೆಗೇರಿಸಿದ ವೇದನಪೂರ್ವಕವಾದಂತಹ ಅನುಭವವನ್ನ ಕಲಿಯುವವರಾಗಿದ್ದೇವೆ. ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಒಂದರಿಂದ ಹದಿನೈದರ ತನಕ ನಾವು ಓದುವುದಾದರೆ ಪಿಲಾತನು ಮಾಡಿದ ಕಾರ್ಯವೇನೆಂಬುದಾಗಿ ನೋಡುವವರಾಗಿದ್ದೇವೆ. ಯೇಸು ಸ್ವಾಮಿಯನ್ನ ಧಾರ್ಮಿಕ ನಾಯಕರು ಹಿಡಿದುಕೊಂಡು ಆ ರಾತ್ರಿಯಲ್ಲಿ ಹಿರಿಸಭೆಯ ಮುಂದೆ ಅನೇಕ ಕಷ್ಟಗಳನ್ನ ಅನುಭವಿಸಿದ ನಂತರ ಬೆಳಗಾದ ಕೂಡಲೇ ಯೇಸು ಸ್ವಾಮಿಯನ್ನ ಪಿಲಾತನ ಬಳಿಗೆ ಕರೆದುಕೊಂಡು ಬಂದು ಆತನ ಮೇಲೆ ತುಂಬಾ ದೂರುಗಳನ್ನ ಹೇಳುತ್ತಿರುವಾಗ ಪಿಲಾತನು ಯೇಸುವನ್ನ ನೋಡಿ ಎರಡು ಸಾರಿ ನೀನು ಯೆಹೂದ್ಯರ ಅರಸನು ಹೌದೋ ಎಂದು ಕೇಳಲು ಮೊದಲು ನೀನೇ ಹೇಳಿದ್ದಿ ಎಂಬುದಾಗಿಯೂ ನಂತರ ಏನನ್ನೂ ಉತ್ತರ ನೀಡದೆ ಇರುವುದನ್ನು ನೋಡಿ ಪಿಲಾತನು ಆಶ್ಚರ್ಯಪಟ್ಟು ನನಗೆ ಆತನಲ್ಲಿ ಯಾವ ಅಪರಾಧವೂ ಕಾಣಲಿಲ್ಲವೆಂಬುದಾಗಿ ಹೇಳಿ ಮಹಾಯಾಜಕರು ಹೊಟ್ಟೆ ಕಿಚ್ಚಿನಿಂದ ಯೇಸುವನ್ನ ಒಪ್ಪಿಸಿಕೊಟ್ಟಿದ್ದಾರೆಂದು ಪಿಲಾತನು ಗ್ರಹಿಸಿಕೊಂಡು ನಾನು ಯೆಹೂದ್ಯರ ಅರಸನನ್ನು ನಿಮಗೆ ಬಿಟ್ಟುಕೊಡಬೇಕೆನ್ನುತ್ತೀರೋ ಎಂದು ಹಬ್ಬದ ನಿಮಿತ್ತ ಕ್ರಿಸ್ತನನ್ನ ಬಿಡುಗಡೆ ಮಾಡಲು ಪ್ರಯತ್ನಿಸುವವನಾಗಿದ್ದಾನೆ. ಆದರೆ ಯೂದ ಧಾರ್ಮಿಕ ನಾಯಕರು ಯೇಸುವಿನ ಬದಲು ಬರಾಬನನ್ನ ಬಿಟ್ಟುಕೊಟ್ಟು ಕ್ರಿಸ್ತನನ್ನ ಸಿಲುಬೆ ಹಾಕು ಎಂದು ಆರ್ಭಟಿಸಿದ ನಿಮಿತ್ತವಾಗಿಯೂ ಮತ್ತು ನೀನು ಕ್ರಿಸ್ತನನ್ನ ಬಿಡುಗಡೆ ಮಾಡಿದರೆ ಕೈಸರನಿಗೆ ಮಿತ್ರನಲ್ಲ ಎಂದು ಭಯಪಡಿಸಿದ ನಿಮಿತ್ತವಾಗಿಯೂ ಎಲ್ಲಕ್ಕಿಂತ ಹೆಚ್ಚಾಗಿ ಜನರ ಮನಸ್ಸನ್ನ ಸಮಾಧಾನಪಡಿಸುವಂತೆ ಜನರನ್ನ ಮೆಚ್ಚಿಸುವುದಕ್ಕಾಗಿ ಯೇಸುವನ್ನ ಕೊರಡೆಗಳಿಂದ ಹೊಡೆಸಿ ಸಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿಕೊಡುವವನಾಗಿದ್ದಾನೆ. ಹೌದು, ನಾವು ಸತ್ಯ ತಿಳಿದಿದ್ದರೂ ಜನರನ್ನ ಮೆಚ್ಚಿಸುವುದಕ್ಕಾಗಿ ಸತ್ಯವನ್ನ ಬಿಟ್ಟುಕೊಡುವವರಾಗಿದ್ದೇವಾ? ಕ್ರಿಸ್ತನಂತೆ ಕೆಲವೊಂದು ಸಂದರ್ಭದಲ್ಲಿ ಮೌನದಿಂದ ಉತ್ತರ ನೀಡುವವರಾಗಿದ್ದೇವಾ? ಯೋಚಿಸೋಣ. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತರ ತನಕ ನಾವು ಓದುವುದಾದರೆ ಹೆಚ್ಚು ಕಡಿಮೆ ಆರುನೂರಕ್ಕೂ ಹೆಚ್ಚು ಸಿಪಾಯಿಗಳು ಯೇಸುವನ್ನ ಅಪಹಾಸ್ಯ ಮಾಡುವವರಾಗಿದ್ದಾರೆ. ಹೇಗೆಂದರೆ ಆತನ ವಸ್ತ್ರವನ್ನ ತೆಗೆದುಹಾಕಿ ಕೆಂಪು ಹೊಲ್ಲಿಯನ್ನು ಹೊದಿಸಿ ಮುಳ್ಳಿನ ಕಿರೀಟವನ್ನ ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಚಾಟಿಗಳಿಂದ ಹೊಡೆದು ಆತನಿಗೆ ಉಗುಳಿ ಮೊಣಕಾಲೂರಿ ಪರಿಹಾಸ ಮಾಡಿ ಮತ್ತು ಆತನ ವಸ್ತ್ರಗಳನ್ನು ಹೊದಿಸಿ ಸಿಲುಬೆಗೆ ಹಾಕಲು ತೆಗೆದುಕೊಂಡು ಹೋಗುವವರಾಗಿದ್ದಾರೆ. ನಮ್ಮ ಪಾಪಗಳಿಗಾಗಿ ಇಷ್ಟೊಂದು ಅವಮಾನಗಳನ್ನು ಸಹಿಸಿಕೊಂಡು ಒದ್ದ ಸ್ಥಾನಕ್ಕೆ ಒಯ್ಯಲ್ಪಟ್ಟ ಕುರಿಮರಿಯಂತೆ ಬಾಯಿ ತೆರೆಯದೆ ಇರುವುದನ್ನ ನಾವು ಇಲ್ಲಿ ನೋಡುವವರಾಗಿದ್ದೇವೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಮೂವತ್ತೆಂಟರ ತನಕ ನಾವು ಓದುವುದಾದರೆ ಯೇಸುವನ್ನ ಸಿಲುಬೆಗೆ ಹಾಕಲು ಕರೆದುಕೊಂಡು ಹೋಗುವವರಾಗಿದ್ದಾರೆ. ಆಗ ಯೇಸು ಸಿಲುಬೆಯನ್ನ ಹೊರಲಾರದೆ ಇರುವುದರಿಂದ ಕುರೇನೆ ಪಟ್ಟಣದ ಸೀಮೋನನು ಕ್ರಿಸ್ತನ ಸಿಲುಬೆಯನ್ನ ಹೊತ್ತುಕೊಂಡು ಗೋಲ್ಗತವೆಂಬ ಸ್ಥಳಕ್ಕೆ ಕರೆದುಕೊಂಡು ಬಂದು ಸಿಲುಬೆಯ ಮರಣದ ನೋವನ್ನ ಸಹಿಸಿಕೊಳ್ಳುವಂತೆ ಯೇಸುವಿಗೆ ರಕ್ತಬೋಳ ಬೆರೆಸಿದ ದ್ರಾಕ್ಷಾರಸ ಅಂದರೆ ಮತ್ತು ಬರುವಂತಹ ದ್ರಾಕ್ಷಾರಸವನ್ನ ಕ್ರಿಸ್ತನಿಗೆ ನೀಡುವವರಾಗಿದ್ದಾರೆ. ಆದರೆ ಕ್ರಿಸ್ತನು ಅದನ್ನ ತೆಗೆದುಕೊಳ್ಳದೆ ಹೋಗುವವನಾಗಿದ್ದಾನೆ. ಹೀಗೆ ಹೆಚ್ಚು ಕಡಿಮೆ ಒಂಬತ್ತು ಗಂಟೆಯ ಸಮಯದಲ್ಲಿ ಆತನನ್ನ ಶಿಲುಬೆಗೆ ಹಾಕುವವರಾಗಿದ್ದಾರೆ. ನಂತರ ಪ್ರವಾದನೆಯಲ್ಲಿ ಹೇಳಿದಂತೆ ಆತನ ವಸ್ತ್ರಗಳನ್ನ ಚೀಟು ಹಾಕಿ ಪಾಲು ಮಾಡಿಕೊಳ್ಳುವವರಾಗಿದ್ದಾರೆ. ನಂತರ ಶಿಲುಬೆಯ ಮೇಲೆ ಯಹೂದ್ಯರ ಅರಸನು ಎಂಬುದಾಗಿ ಬರೆಸುವವರಾಗಿದ್ದಾರೆ ಮತ್ತು ಇಬ್ಬರು ಕಳ್ಳರನ್ನ ಕ್ರಿಸ್ತನ ಜೊತೆಯಲ್ಲಿ ಎಡ ಮತ್ತು ಬಲಗಡೆಯಲ್ಲಿ ಶಿಲುಬೆಗೆ ಹಾಕುವವರಾಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ದಾರಿಯಲ್ಲಿ ಹಾದು ಹೋಗುವವರು ತಲೆ ಆಡಿಸಿ, ಆಹಾ, ದೇವಾಲಯವನ್ನ ಕೆಡವಿ ಮೂರು ದಿನದಲ್ಲಿ ಕಟ್ಟುವವನೇ, ಶಿಲುಬೆಯಿಂದ ಇಳಿದು ನಿನ್ನನ್ನ ರಕ್ಷಿಸಿಕೋ ಎಂದು ಆತನನ್ನ ಹಂಗಿಸುತ್ತಿದ್ದರು. ಅದೇ ಮೇರೆಗೆ ಮಹಾಯಾಜಕರು, ಶಾಸ್ತ್ರಿಗಳು, ಅವನು ಮತ್ತೊಬ್ಬರನ್ನ ರಕ್ಷಿಸಿದನು, ತನ್ನನ್ನ ರಕ್ಷಿಸಿಕೊಳ್ಳಲಾರನು. ಇಸ್ರಾಯೇಲರ ಅರಸನಾದ ಈ ಕ್ರಿಸ್ತನು ಈಗ ಶಿಲುಬೆಯಿಂದ ಇಳಿದು ಬರಲಿ, ಇಳಿದು ಬಂದರೆ ನಾವು ನೋಡಿ ನಂಬುವೆವು ಎಂದು ತಮ್ಮ ತಮ್ಮೊಳಗೆ ಹಾಸ್ಯದಿಂದ ಮಾತನಾಡುತ್ತಿದ್ದರು. ಹೀಗೆ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಮೂವತ್ಮೂರರಿಂದ ಮೂವತ್ತೊಂಬತ್ತರ ತನಕ ನಾವು ಓದುವುದಾದರೆ, ಮಧ್ಯಾಹ್ನವಾದಾಗ ದೇಶದ ಮೇಲೆಲ್ಲ ಕತ್ತಲೆ ಕವಿದು ಸಾಯಂಕಾಲ ಮೂರು ಗಂಟೆಯ ತನಕ ಇತ್ತು ಎಂಬುದಾಗಿ ತಿಳಿಸುತ್ತದೆ. ಯಾಕೆಂದರೆ ಆತ್ಮಿಕ ಬೆಳಕನ್ನ ನಂದಿಸಿದಾಗ ಲೋಕದ ಮೇಲೆ ಕತ್ತಲು ಆವರಿಸಿಕೊಳ್ಳುವುದನ್ನ ಸೂಚಿಸುವಂತದಾಗಿತ್ತು. ಆದರೆ ಯೇಸು ಸ್ವಾಮಿಗೆ ಈಗಾಗಲೇ ಗೆತ್ಸೆಮನಿ ತೋಟದಲ್ಲಿ ಈ ಲೋಕದ ಪಾಪಗಳನ್ನ ಆತನ ಮೇಲೆ ಹೊರಿಸಲಾಗಿತ್ತು. ಆದರೆ ಅದರ ದಂಡನೆಯನ್ನ ಶಿಲುಬೆಯಲ್ಲಿ ಹೊಂದಿಕೊಳ್ಳುತ್ತಿರುವಾಗ, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನ ಕೈಬಿಟ್ಟಿದ್ದಿ ಎಂದು ಮಹಾಧ್ವನಿಯಿಂದ ಕೂಗಿದನು. ಆದರೆ ತಂದೆಯಾದ ದೇವರು ಮೌನವಾಗಿದ್ದು ತನ್ನ ಒಬ್ಬನೇ ಮಗನನ್ನ ನಮ್ಮ ರಕ್ಷಣೆಗಾಗಿ ಮರಣಕ್ಕೆ ಒಪ್ಪಿಸಿಕೊಡುವವನಾಗಿದ್ದಾನೆ. ಆಗ ಇನ್ನು ಮೇಲೆ ಈ ಲೋಕದಲ್ಲಿ ಯಾವ ಯಾಜಕನ ಮಧ್ಯಸ್ಥಿಕೆಯೂ ಅವಶ್ಯಕತೆ ಇಲ್ಲ, ಕ್ರಿಸ್ತನೇ ನಮ್ಮ ಮಧ್ಯಸ್ಥಿಕೆನು ಎನ್ನುವಂತೆ ದೇವಾಲಯದ ಪರದೆ ಮೇಲಿನಿಂದ ಕೆಳಗೆ ಹರಿದು ಎರಡು ಭಾಗವಾಯಿತು. ಇದೇ ಸಮಯದಲ್ಲಿ ಯೇಸು ಸ್ವಾಮಿಯ ದೀಕ್ಷಾಸ್ನಾನ ಮತ್ತು ಆತನ ಮರಣದ ನಡುವೆ ಇರುವ ಹೊಂದಾಣಿಕೆಯನ್ನ ನೋಡುವುದಾದರೆ, ದೀಕ್ಷಾಸ್ನಾನದಲ್ಲಿ ಆತ್ಮನು ಕ್ರಿಸ್ತನ ಮೇಲೆ ಇಳಿದು ಬರುವವನಾಗಿದ್ದಾನೆ. ಆದರೆ ಮರಣದಲ್ಲಿ ಕ್ರಿಸ್ತನು ತನ್ನ ಆತ್ಮವನ್ನು ಒಪ್ಪಿಸಿಕೊಡುವವನಾಗಿದ್ದಾನೆ. ದೀಕ್ಷಾಸ್ನಾನದಲ್ಲಿ ಪರಲೋಕ ತೆರೆದು ಇಗೋ ನನ್ನ ಪ್ರಿಯ ಮಗನು ಎನ್ನುವ ಧ್ವನಿ ಉಂಟಾಯಿತು. ಆದರೆ ಮರಣದಲ್ಲಿ ದೇವಾಲಯದ ಪರದೆ ಮೇಲಿನಿಂದ ಕೆಳಗೆ ಹರಿದು ಹೋಯಿತು ಮತ್ತು ಶಿಲುಬೆಯ ಪಕ್ಕದಲ್ಲಿ ನಿಂತಿದ್ದಂತಹ ಶತಾಧಿಪತಿಯು ಕ್ರಿಸ್ತನನ್ನ ನೋಡಿ ಇವನು ನಿಜವಾದಂತಹ ದೇವಕುಮಾರನು ಎಂಬುದಾಗಿ ಹೇಳುವವನಾಗಿದ್ದಾನೆ. ದೀಕ್ಷಾ ಸ್ನಾನದಲ್ಲಿ ಸ್ನಾನಿಕನಾದಂತಹ ಯೋಹಾನ ಎಲಿಯನನ್ನ ಸೂಚಿಸುತ್ತಿದ್ದನು. ಆದರೆ ಮರಣದಲ್ಲಿ ಏಲೋಹಿ ಏಲೋಹಿ ಲಾಮಾ ಸಬಕ್ತಾನಿ ಎಂದರೆ ಅಲ್ಲಿರ್ತಕ್ಕಂಥ ಜನಗಳು ಈತನು ಎಲಿಯನನ್ನ ಕರೆಯುತ್ತಿದ್ದಾನೆ ಎಂಬುದಾಗಿ ಹೇಳುವವರಾಗಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ದಾನಿಯೇಲನ ಪುಸ್ತಕ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರ ತನಕ ತಿಳಿಸಲ್ಪಟ್ಟಿರುವ ಎಪ್ಪತ್ತು ವಾರದ ಪ್ರವಾದನೆಯಲ್ಲಿ ಅಭಿಷಕ್ತನು ಅಂದರೆ ಮೇಸಾಯನು ಛೇದಿಸಲ್ಪಡುವನು ಎನ್ನುವಂತಹ ಪ್ರವಾದನೆ ಅಕ್ಷರಶ ನೆರವೇರುವಂತದಾಗಿದೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ನಲವತ್ತೆರಡರಿಂದ ನಲವತ್ತೇಳರ ತನಕ ನಾವು ಓದುವುದಾದರೆ, ಕ್ರಿಸ್ತನು ಮರಣ ಹೊಂದಿದ ದಿನ ಅದು ಸೌರನಿಯ ದಿನವಾಗಿತ್ತು. ಸಬ್ಬತ್ ದಿನಕ್ಕೆ ಹಿಂದಿನ ದಿನ ಅಂದರೆ ಶುಕ್ರವಾರ ಕ್ರಿಸ್ತನು ಮರಣ ಹೊಂದಿದ ದಿನ. ಮುಂದಿನ ದಿನ ಶನಿವಾರ ಸಬ್ಬತ್ ದಿನ ಏಳನೇ ದಿನವಾಗಿರುವುದರಿಂದ ಸೂರ್ಯ ಅಸ್ತಮಕ್ಕೂ ಮೊದಲು ಕ್ರಿಸ್ತನ ದೇಹವನ್ನ ಸಮಾಧಿಯಲ್ಲಿ ಇಡಲು ಅರಿಮತಾಯದ ಯೋಸೇಫನೆಂಬ ಹಿರಿಸಭೆಯ ಘನವಂತನು ದೇವರ ರಾಜ್ಯವನ್ನ ಎದುರು ನೋಡುವವನಾಗಿದ್ದು ಧೈರ್ಯವಾಗಿ ಪಿಲಾತನ ಬಳಿಗೆ ಬಂದು ಕ್ರಿಸ್ತನ ದೇಹವನ್ನ ತನಗೆ ನೀಡುವಂತೆ ಬೇಡಿಕೊಳ್ಳುವವನಾಗಿದ್ದಾನೆ. ಆದರೆ ಕ್ರಿಸ್ತನು ಬೇಗನೆ ಸತ್ತು ಹೋದ ವಿಷಯವನ್ನ ಕೇಳಿದ ಪಿಲಾತನು ಆಶ್ಚರ್ಯಪಡುವವನಾಗಿದ್ದಾನೆ. ಯಾಕೆಂದರೆ ಶಿಲುಬೆಗೆ ಹಾಕಲ್ಪಟ್ಟವರು ಚಿತ್ರಹಿಂಸೆಯಿಂದ ನರಳಿ ನರಳಿ ಅನೇಕ ದಿನಗಳ ನಂತರ ಸಾಯುತ್ತಿದ್ದರು. ಆದರೆ ಯೇಸು ಸ್ವಾಮಿಯನ್ನ ಬೇಗನೆ ಸಾಯುವಂತೆ ಮಾಡಿದ ವಿಷಯವೇನೆಂದರೆ ನಮ್ಮ ಪಾಪ. ನಮ್ಮ ಪಾಪದ ನಿಮಿತ್ತವಾಗಿ ಹೃದಯದಲ್ಲಿ ಬಹಳ ಬಹಳವಾಗಿ ನೊಂದು ಕಲ್ವಾರಿ ಶಿಲುಬೆಯಲ್ಲಿ ಮರಣ ಹೊಂದಿದನು. ಹೀಗೆ ಕ್ರಿಸ್ತನು ಸತ್ತು ಹೋದ ವಿಷಯವನ್ನ ದೃಢಪಡಿಸಿದ ನಂತರ ಯೋಸೇಫನು ತನಗಾಗಿ ಸಿದ್ಧ ಮಾಡಿದಂತಹ ಸಮಾಧಿಯಲ್ಲಿ ಕ್ರಿಸ್ತನ ದೇಹವನ್ನ ನಾರು ಮಡಿಯಲ್ಲಿ ಸುತ್ತಿ ಆ ಸಮಾಧಿಯ ಬಾಗಿಲಿಗೆ ಕಲ್ಲನ್ನ ಉರುಳಿಸಿ ಮುಚ್ಚುವವನಾಗಿದ್ದಾನೆ. ಆದರೆ ಕ್ರಿಸ್ತನನ್ನ ಹಿಂಬಾಲಿಸುತ್ತಿದ್ದಂತಹ ಸ್ತ್ರೀಯರು ಆ ಸ್ಥಳವನ್ನ ನೋಡಿಕೊಳ್ಳುವವರಾಗಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ಈ ರೀತಿಯಲ್ಲಿ ನಮ್ಮ ಪಾಪಗಳಿಗೋಸ್ಕರ ಎಲ್ಲಾ ರೀತಿಯ ಅವಮಾನವನ್ನ ಸಹಿಸಿಕೊಂಡು ಮರಣ ಹೊಂದಿದ ಕ್ರಿಸ್ತನನ್ನ ಪ್ರೀತಿಸುವವರಾಗಿದ್ದೇವಾ ಅಥವಾ ಪಾಪವನ್ನ ಪ್ರೀತಿಸುವವರಾಗಿದ್ದೇವಾ? ಕ್ರಿಸ್ತನ ರಕ್ತದ ಮೂಲಕವಾಗಿ ನಮ್ಮ ಪಾಪಗಳು ತೊಳೆಯಲ್ಪಟ್ಟಿದೆಯೋ ಅಥವಾ ಆತನ ರಕ್ತವನ್ನ ವ್ಯರ್ಥ ಮಾಡುವವರಾಗಿದ್ದೇವೋ? ಯೋಚಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಮ್ಮ ಪಾಪಗಳಿಗಾಗಿ ನಿನ್ನ ಒಬ್ಬನೇ ಮಗನನ್ನ ನಮಗಾಗಿ ನೀಡಿದ್ದಕ್ಕಾಗಿ ಸ್ತೋತ್ರ. ಪ್ರತಿ ನಿತ್ಯವೂ ಕ್ರಿಸ್ತನು ನಮಗೋಸ್ಕರ ಕಲ್ವಾರಿ ಸಿಲುಬೆಯಲ್ಲಿ ತೋರಿಸಿದಂತಹ ಆ ನಿಸ್ವಾರ್ಥ ತ್ಯಾಗಮಯ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಜೀವಿಸಲು ಸಹಾಯ ಮಾಡಬೇಕೆಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.